ನೋಡಿ ಫ್ರೆಂಡ್ಸ್, ಅಕ್ಷತಾ ಡುಮಿ.
ಎಲ್ಲಿಕಾಯಿ ಇದಾವೆ ನೋಡು, ನಾವು ಶರ್ಬತ್ ಮಾಡುವಂತೆ.
ಸಿದ್ಧಾರ್ಥ್.
ನೋಡಿ ಸಿಗ್ತವೇನು.
ನೋಡಿ ಫ್ರೆಂಡ್ಸ್, ಇಲ್ಲಿ ಎಲ್ಲಿಕಾಯಿನ ಗಿಡ ಇದೆ, ತೋರಿಸ್ತೀನಿ. ಅಯ್ಯೋ. ನೋಡಿ ಫ್ರೆಂಡ್ಸ್, ಎಳ್ಳಿಕಾಯಿನ ಗಿಡ ಇದೆ ನೋಡಿ, ನೋಡ್ತಾ ಇದ್ದೀವಿ. ಎಳ್ಳಿಕಾಯೇ ಕಾಣಿಸ್ತಾ ಇಲ್ವಂತೆ. ನಡೀರಿ ಮುಂದೆ ಸ್ವಲ್ಪ ನಡೀರಿ. ನೋಡಿ, ಇವ್ರು ರಕ್ಷಿತಾ ಅಂತ, ಅಕ್ಷತಾ ಅವರಿದ್ದಾರೆ. ಇಲ್ಲೆಲ್ಲೋ ಒಂದು ಸಣ್ಣ ಬಾವಿ ಇತ್ತಲ್ಲ, ಎಲ್ಲಿ?
ಅಲ್ಲೇ.
ಹಾಂ, ನೋಡಿ ಫ್ರೆಂಡ್ಸ್, ಅಲ್ಲೊಂದು ಸಣ್ಣ ಬಾವಿ ಇದೆ, ಮುಚ್ಚಿದಾರಲ್ಲ ಅದೇ.
ಅಲ್ಲೇ ನೀರ್ ಬರ್ತಾ ಇತ್ತು, ನೀರ್.
ಹಾಂ ಫ್ರೆಂಡ್ಸ್.
ಬೇವಿನ ಕರಿಬೇವು ಸೊಪ್ಪು.
ನೋಡಿ ಫ್ರೆಂಡ್ಸ್, ಈಗ ಹೊಸ್ದಾಗಿ ಕಟ್ಟಿರೋ ಮನೆ ಫ್ರೆಂಡ್ಸ್ ಅದು. ಸ್ವಲ್ಪ ದಿನದಲ್ಲಿ ಆಗಿತ್ತು ಹೊಸ ಮನೆ.
ಯಾವ ಊರಂತ ಹೇಳು, ಹುಡ್ಕೊಂಬಂದ್ ನೋಡ್ತಾರೆ.
ಏ ಇಲ್ಲ, ಯರ್ಗೆನಹಳ್ಳಿ ಇದು. ಯರ್ಗೆನಹಳ್ಳಿ, ಯರ್ಗೆನಹಳ್ಳಿ ಇವ್ರ ಊರು.
ಆಯ್ತಾ?
Arsikere Arun ಇದಾರಲ್ಲ, ಅವ್ರ ಊರು ಇದು. ನೋಡಿ ಫ್ರೆಂಡ್ಸ್, ಇದೆ ಅವ್ರ ಮನೆ.
ಟೆಂಪಲ್ ರನ್ ಇವತ್ತು.
Temple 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 run, temple run.
Temple run.
Friends, ಮುಳ್ಳು ಮುಳ್ಳು. ನೋಡಿ ಫ್ರೆಂಡ್ಸ್, ಇದೆ ಬಾವಿ. ನಾವು ಬಂದಾಗೆಲ್ಲ ಇಲ್ಲಿ ಆಟ ಆಡ್ತಿದ್ವಿ ಫ್ರೆಂಡ್ಸ್. ಇವರೇ ನೋಡಿ, ಇಲ್ಲೇ ಇದ್ದಾರೆ, ತಾತ ಇದ್ದಾರೆ ನೋಡಿ. ಇಲ್ಲಿ ತಾತನ ಗಾಡಿ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದ್ದಾರೆ.
ಬರ್ರಿ.
ಒಳಗಡೆ ತೋರಿಸ್ಬೇಕಾ? ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಹೆಂಗಿದೆ ನೋಡಿ ಫ್ರೆಂಡ್ಸ್. ಎಲ್ಲ ಹೋಗ್ತಾ ಇದ್ದಾರೆ ಆಚೆಗಡೆ. ನೋಡಿ ಫ್ರೆಂಡ್ಸ್, ಇದು ಬತ್ಲ ಮನೆ ನೋಡಿ ಫ್ರೆಂಡ್ಸ್.
ತೋರ್ಸದವ್ರನ್ನೇ 100 ಸತಿ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಅಂತ ತೋರಿಸ್ತಾರೆ.
ಫ್ರೆಂಡ್ಸ್, ಡ್ರೈವರು ಅಲ್ಲಿ ಹೊಸ ಮನೆ ತೋರ್ಸಿದ್ನಲ್ಲ, ಅಲ್ಲಿಗೆ ಹೋಗ್ಬಿಟ್ಟಿದ್ದಾರೆ. ಅದಕ್ಕೆ ನೋಡಿ ಹೆಂಗಿದೆ ಊರು. ಇಲ್ಲಿ ಪಪಾಯ ಗಿಡ ಇದೆ.
ಆಫ್ ಮಾಡಿ, ಸೆಲ್ಫಿ ಕೊಡಿ ಈಗ. ಏ ಕೊಡೆ.